ಸೊ ಇಷ್ಟೊತ್ತು ಮಮತಾ ಅವರೊಟ್ಟಿಗೆ ಈ ಸಿನಿಮಾ ಬಗ್ಗೆ ಮಾತಾಡಿದ್ವಿ. ಇನ್ನೂ ಸಾಕಷ್ಟು ವಿಚಾರಗಳಿದೆ. Archana ಅವ್ರನ್ನ ನಾನು ಸುಮ್ಮನೆ ಕೂರ್ಸ್ಲಿಕ್ಕೆ ಬರಲ್ಲ.
<laughs>
ಸೊ ನಿಮ್ಮ ಪಾತ್ರದ ಬಗ್ಗೆ ಹಾಗೆ ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ, ಈ ಒಂದು ಕಥೆಯ ಮೂಲ ಕಾರಣ ಬಂದು ಭ್ರೂಣ ಹತ್ಯೆ ಅಂತ ನಾನು ಕೇಳ್ಪಟ್ಟೆ. ಸಾಕಷ್ಟು ವಿಚಾರಗಳು ನಿರ್ದೇಶಕರು ಹೇಳಿದ್ರು, ನಿರ್ಮಾಪಕರು ಹೇಳಿದ್ರು, ನಾಯಕ ನಟಿ ಕೂಡ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ನೀವು ಒಬ್ಬ ಹೆಣ್ಣಾಗಿ ಹೇಳೋದಾದ್ರೆ, ಸಿನಿಮಾ ಪಕ್ಕಕ್ಕಿಡೋಣ, ಒಬ್ಬ ಹೆಣ್ಣಾಗಿ ತಾರಿಣಿನ ನೀವು ನೋಡುವಂಥದ್ದಾದ್ರೆ.
ಸರ್, ಫಸ್ಟು ನಾನು ಈ ಟೀಮಿಗೆ ಬಂದಿದ್ದೆ ಒಂಥರ ಒಬ್ಬರು ಮುಖಾಂತರ, ಆರ್ಟಿಸ್ಟ್ ಮುಖಾಂತರ. ಬಂದಮೇಲೆ ಅಂದರೆ ಹೇಳಿದ್ನಲ್ಲ ಸರ್, ನಾರ್ಮಲಾಗಿ ಕಲ್ಲು ಎಲ್ಲ ಇದ್ದೇ ಇರುತ್ತೆ ಸರ್. ಅದು ಎತ್ಕೊಂಡ್ಮೇಲೆ ಚಿಕ್ಕದಾಗಲಿ ದೊಡ್ಡದಾಗಲಿ ಆ ಕಲ್ಲನ್ನು ಯಾವ ರೀತಿ ಕೆತ್ತನೆ ಮಾಡ್ತೀರೋ ಅನ್ನೋದು. ಅಂದರೆ Siddu poornachandra ಅನ್ನೋ ಒಂದು ಡೈರೆಕ್ಟ್ರು ಇದಕ್ಕೆ ಶಿಲ್ಪಿ, ಅಲ್ಲಿಗೆ ನಾನು ಬಿದ್ದಿದ್ದೀನಿ.
ಶಿಲ್ಪಿ ಅವರು.
ಆ ಪಾತ್ರ ಅನ್ನ ಬೆಂದಿದೆ ಅಂತ ಪೂರ್ತಿ ನೋಡೋಕ್ಕಾಗಲ್ಲ, ಒಂದು ಅಗಳಲ್ಲಿ ನೋಡ್ಬೋದು. ಸೊ ಈಗ ನನ್ನ ಅಗಳಲ್ಲಿ ನೋಡಿದ್ದಾರೆ, ಒಂದು ಅಳದು ಇಟ್ಟಿರ್ತಾರೆ. ಪ್ರತಿಯೊಂದೂ ಅಷ್ಟೇ, ಎಲ್ಲರಿಗೂ ಹಸಿವಿರುತ್ತೆ, ನಾನು ಈ ಥರ ಮಾಡಬೇಕು, ಹೀಗೆ ಮಾಡಬೇಕು ಅಂತ. ಸೊ ಇವಾಗ ನನಗೆ ಒಂದು ಮೆಟ್ಲು ಹತ್ತಿದ್ದೀನಿ. ಸೊ ಇಲ್ಲಿಗೆ ಬಂದಿದ್ದೀನಿ. ಇನ್ನೊಂದು ಹೆಣ್ಣಾಗಿ ನಾನು ಮಾತಾಡಬೇಕು ಅಂದರೆ, ನನಗೊಬ್ಳು ಮಗಳಿದ್ದಾಳೆ ಸರ್.
ಓ ಸೂಪರ್, ಬ್ಯೂಟಿಫುಲ್.
ನನಗೆ ಮಗಳು 3 ವರ್ಷ 4 ತಿಂಗಳು. ನಾನು ಕೊರೋನಾ ಟೈಮಲ್ಲಿ 2020 ಆ ಟೈಮಲ್ಲಿ ನಾನು ಪ್ರೆಗ್ನೆಂಟ್ ಆಗಿದ್ದು. ಸೊ
ಆ ಟೈಮಲ್ಲೇ ಜಾಸ್ತಿ ಎಲ್ಲ ಪ್ರೆಗ್ನೆಂಟ್ ಆಗಿ ಹೇಳಿ.
<laughs> ಇಲ್ಲ, ಆ್ಯಕ್ಚುಲಿ
ಇಂಡಸ್ಟ್ರಿ ಫುಲ್ ಖಾಲಿ ಇತ್ತು ಅಂತ ಎಲ್ಲ ಟೈಮ್ ವೇಸ್ಟ್ ಮಾಡ್ಕೋಬಾರ್ದು ಅಂತ.
ಇಲ್ಲ ಇಲ್ಲ, ಶೂಟಿಂಗ್ ನಡೀತಾ ಇತ್ತು.
ಇಲ್ಲ, ಸ್ವಲ್ಪ ಫನ್ನಿ ಆಗಿರ್ಲಿ ಅಂತ.
ಇರಲಿ, ತೊಂದರೆ ಇಲ್ಲ ಸರ್. ಯಾಕೆಂದರೆ ಶೂಟಿಂಗ್ ನಡೀತಾ ಇತ್ತು ಆ ಟೈಮಲ್ಲಿ. ಕೊರೋನಾ ಅಂತ ಬಂದಾಗ ಈ ನಾನು ಕ್ಯಾರಿ ಆಗಿದ್ದೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಯಾವುದೋ ಒಂದು ಟೈಮಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀನಿ, ನನಗೆ ಸುಸ್ತಾಗಿದ್ದಾಗ ನಾನು ಆಗಿದ್ದೇನೆ, ಅಂದರೆ ಕ್ಯಾರಿ ಆಗಿದ್ದೀನಿ ಅಂತ ಗೊತ್ತಾಯಿತು. ತುಂಬಾ ಖುಷಿ ಆಯಿತು, ಮನೆಯವರೆಲ್ರಿಗೂ ತುಂಬಾ ಖುಷಿ. ಆ್ಯಕ್ಚುಲಿ ನಾನು ನೋಡಬೇಕು ಅಂದರೆ ನಮ್ಮ ಅತ್ತೆ ಮಾವನಿಗೆ ಹೆಣ್ಮಗು ಅಂದ್ರೇ ತುಂಬ ಇಷ್ಟ. ಅಂದರೆ ನನ್ನನ್ನು ತುಂಬ ಸೊಸೆಗಿನ್ನ ಮಗಳಾಗಿ ತುಂಬ ಚೆನ್ನಾಗಿ ನನ್ನನ್ನು ನೋಡಿದ್ದಾರೆ. ಅವ್ರಿಗೆ ಹೇಳ್ತಾ ಇದ್ದೆ, ಅಂದರೆ ಅವ್ರ ಪ್ರೀತಿ ನೋಡಿ, ಅಪ್ಪಾಜಿ ನಿಮ್ಗೆ ಏನಾದರೂ ಗಂಡು ಮಗು ಆದರೆ ನೀವು ನನ್ನ ಎತ್ಕೊಬೇಕು, ಹೆಣ್ಮಗು ಆದರೆ ನೀವು ಆ ಮಗುನ ಎತ್ಕೊಬೇಕು ಅಂತ. ಅಂದರೆ ನಮ್ಮ ಹೇಳ್ತೀನಿ, ನನ್ನ ಅತ್ತೆ ಮಾವನೇ ನನಗೆ ಅಪ್ಪ ಅಮ್ಮನ ಥರ ಇದ್ದರು. ಮಾವನಿಗೆ ನಾನು ಈ ಮಾತು ಹೇಳಿದ್ದೀನಿ ಅಂತ ಅಂದರೆ ನನ್ನನ್ನು ಎಷ್ಟು ಗೌರವದಿಂದ ನೋಡಿದ್ದಾರೆ. ಅಂದರೆ ಬರೋ ಹೆಣ್ಣನ್ನ ಯಾವ ರೀತಿ ಟ್ರೀಟ್ ಮಾಡಿದ್ದಾರೆ ಅಂದರೆ ನಿಮ್ಗಿಲ್ಲೇ ಹೇಳ್ಬೋದು, ಸುಮ್ಮನೆ ಹೇಳಬೇಕು ಅಂತೆಲ್ಲ ಹೇಳಿದ್ದಾರೆ.
ಎಕ್ಸಾಕ್ಟ್.
ಕಡೆಗೆ ನನಗೆ ನಿಮ್ಗೆ ಹೆಣ್ಮಗು ಆಯಿತು ಅನ್ನೋದಕ್ಕೆ ಒಂಥರ ತುಂಬ ಖುಷಿನೇ ಆಯಿತು. ಆ ಮಗು ಎತ್ಕೊಂಡಾಗ ಆ ಫೀಲು ಮಾಡುವಂಥದ್ದು ಪ್ರತಿಯೊಂದೂ ಹೆಣ್ಣು ಅನುಭವಿಸೋವಂಥದ್ದು. ನೋಡಿ ಸರ್, ಪ್ರತಿ ಒಂದು ಮನೇಲಿ ಗಂಡು ಮಗುನೇ ಬೇಕು ಹೆಣ್ಮಗುನೇ ಬೇಕು ಅಂತ ಇರಲ್ಲ. ಈ ಹೆಣ್ಮಗು ಹುಟ್ಟೋದ್ರಿಂದ ಎಷ್ಟು ಎಮೋಷ್ನಲ್ ಬಾಂಡಿಂಗ್ ಸಿಗುತ್ತೆ ಗೊತ್ತಾ? ತುಂಬಾ ಅಟ್ಯಾಚ್ಮೆಂಟ್ ಇರುತ್ತೆ ಪ್ರತಿಯೊಂದು ಮಗುಲು ಇರ್ಬೋದು. ಬಟ್ ಹೆಣ್ಮಗು ಹುಟ್ಟಿರೋದ್ರೆ ನಾನು ತುಂಬ ಖುಷಿ ಪಡ್ತೀನಿ. ಬೈ ಚಾನ್ಸು ಗಂಡು ಮಗು ಆಗಿದ್ರೆ ಹೆಣ್ಮಗು ಮಾಡ್ಕೊಳ್ತಾನೆ ಖಂಡಿತ ಇದ್ದೆ ಸರ್. ಹೆಣ್ಮಗುನೇ ಹುಟ್ಟಿರೋದ್ರಿಂದ ನನಗೆ ಅವಳ ಜಾಗನ ಯಾರು ಫುಲ್ಫಿಲ್ ಮಾಡಬಾರ್ದು, ಅವಳು ಪೂರ್ತಿ ನಮ್ಮ ಇದಾಗಿದ್ದಾಳೆ ಅಂದರೆ ಪ್ರಪಂಚ ಆಗ್ಬಿಟ್ಟಿದ್ದಾಳೆ.
ನಿಮ್ದೇ ಅವಳೊಬ್ಳೆ ಪ್ರಪಂಚವಾಗಿರ್ಬೇಕು.
ಹಾಂ, ಅವಳೊಬ್ಳೆ ಪ್ರಪಂಚವಾಗಿರಬೇಕು, ಅವಳಿಗೇನೂ ಕಮ್ಮಿ ಆಗಬಾರ್ದು. ಆಮೇಲೆ ಪ್ರತಿ ಕಷ್ಟ ಸುಖ ಗೊತ್ತಿದ್ರು ಅದನ್ನು ನಾವು ಅವಳಿಗೆ ಫುಲ್ಫಿಲ್ ಮಾಡಬೇಕು ಅನ್ನೋ ಒಂದು ತುಂಬ ಎಮೋಷ್ನಲ್ ಬಾಂಡಿಂಗ್ ಇಟ್ಕೊಂಡ್ಬಿಟ್ಟಿದ್ದೀನಿ ಸರ್. ಅವಳಿಗೋಸ್ಕರ ಶೂಟಿಂಗ್ ಬಿಟ್ಟಿದ್ದೀನಿ, ಅವಳಿಗೋಸ್ಕರ ಪ್ರತಿ ಅಂದರೆ ನಾನು ಇವಾಗ ಗ್ಯಾಪ್ ಆಯಿತು, 7 months gap ಆಯಿದ್ರು ಏನು ಮಾಡ್ತಿದ್ಯಾ ಅಂತ ಕೇಳ್ತಾರೆ, ನನ್ನ ಮಗಳ ಜೊತೆ ಇದ್ದೀನಿ ಅಂತೀನಿ. ಅಂದರೆ ಅವಳು ಒಡನಾಟ ಇವತ್ತವರೆಗೂ ನಾನು ಅಂದರೆ ಒಂದು 5 ತಿಂಗಳಿಂದ ನಾನೇ ಪ್ರತಿಯೊಂದು ಅವಳಿಗೆ ಮಾಡ್ಕೊಂಡು ಹೋಗ್ತಿದ್ದೀನಿ. ಊಟ, ತಿಂಡಿ, ನಿದ್ದೆ ಮಾಡಿದ್ಲಾ, ಎಲ್ಲಿ ಹೋದ್ಲು, ಎಲ್ಲಿ ಬಂದ್ಲು, ಪ್ರತಿಯೊಂದು ಅವಳು ನನಗೆ ಉಸಿರಾಗ್ಬಿಟ್ಟಿದ್ದಾಳೆ. ಅಂದರೆ ನಾನು ಒಂದು ಹೆಣ್ಣಾಗಿ ಹೇಳಬೇಕು ಅಂದರೆ ಅದು ಫೀಲ ಬೇರೆ ಸರ್. ಅಂದರೆ ಅವಳು ನಮ್ಮ ಜೊತೆ ಅದೇ ಒಡನಾಟ ಇಟ್ಕೊಂಡಿದ್ದಾಳೆ. ಅಜ್ಜಿ ತಾತನಿಗೂ ಅಷ್ಟೇ, ಅವಳು ಇಲ್ಲದೆ ಇರೋ ಒಂದು ದಿವಸನೂ ಅವರು ಇರೋವಂಥದ್ದಿಲ್ಲ. ಅಂದರೆ ಹೇಳಬೇಕು ಅಂದರೆ ಈಗಿನ ಇದರಲ್ಲಿ ಹೆಣ್ಮಗುನ ನಾವು ಯಾವ ರೀತಿ ಸಂಸ್ಕಾರ ಕೊಟ್ಟು ನಾವು ಯಾವ ರೀತಿ ಬೆಳೆಸ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಬೋಲ್ಡಾಗೇ ಇರಬೇಕು. ನಮ್ಮ ಪ್ರತಿ ಸರಿ ತಪ್ಪುನ ಅಪ್ಪ ಅಮ್ಮನ ಗೊತ್ತಿದ್ರೆ ಅವರಿಂದ ನಾವು ಗೈಡ್ ಮಾಡ್ಕೊಬೋದು. ಭಯ ಇಲ್ಲಿದ್ದರೆ ಒಬ್ಬ ಮನುಷ್ಯನಿಗೆ ನಾವು ನಮ್ಮ ಸಂಸ್ಕಾರನ ಯಾವತ್ತೂ ಬಿಟ್ಟು ಹೋಗಲ್ಲ. ಮತ್ತು ಈ ಇದು ಒಂದು ಮದುವೆ ಆಗಿದ್ದ ಗಂಡಸ್ರಿಗಾಗಲಿ ಅಥವಾ ನೋಡೋ ಪ್ರತಿಯೊಬ್ಬರಿಗಾಗಲಿ ಬಿಟ್ಟು ಹೋಗಲ್ಲ. ತಾಯಿ ಅನ್ನೋ ಎಮೋಷ್ನಲ್ ನಿಮ್ಗಿದೆ ಅಲ್ವಾ, ಹೆಂಡ್ತಿನೂ ಅದೇ ಥರ ಇಟ್ಕೊಳ್ಳಿ. ಬರ್ದೇ ಇದ್ದಾಗ ಕೆಲವು ಸಂದರ್ಭ ಇರ್ಬೋದು ಅಥವಾ ಇಲ್ಲದೆ ಇರ್ಬೋದು, ಆ ರೀತಿ ಬಾಂಡಿಂಗ್ ಬೆಳೆಸ್ಕೊಳ್ಳಿ. ಇವಾಗ ಬೇಕಾಗಿರೋದು ಸರ್, ಏನೇ ಸಿಗ್ಬೋದು, ನಾವು ಒಳ್ಳೆ ಎಮೋಷ್ನಲ್ ಇಟ್ಕೊಳ್ಳಿಲ್ಲ, ಅಟ್ಯಾಚ್ಮೆಂಟ್ ಇಲ್ಲ ಅಂತ ಅಂದರೆ ಒಂದು ಫ್ಯಾಮಿಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಅಪ್ಪ ಅಮ್ಮನ್ನ ನಾವು ಮೋಲ್ಡ್ ಮಾಡ್ಬೋದು, ಯಾವುದಾದ್ರೂ ಆಗಲಿ, ಹೊಟ್ಟೆಲಿ ಹುಡುಗ ಆಗಲಿ ಹುಡುಗಿ ಆಗಲಿ, ನಮ್ಮ ಗಂಡ ಹೆಂಡ್ತಿಲಿ ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದ್ಬಿಟ್ಟೆ ಇಡೀ ಪ್ರಪಂಚನ ಗೆಲ್ಬೋದು ಸರ್, ಅಲ್ವಾ?
ಸೊ Tarini ನಿಮ್ಮ ಲೈಫಲ್ಲಿ ಎಷ್ಟು ಕನೆಕ್ಟ್ ಆಗಿದೆ?
ತುಂಬಾ ಕನೆಕ್ಟ್ ಆಗಿದೆ ಸರ್, ತುಂಬ ಖುಷಿ ಆಗುತ್ತೆ. ಯಾಕೆ ಅಂದರೆ ಇವಾಗ ಹೇಳಬೇಕು ಅಂತಲ್ಲ, ಇವಾಗ ಮಗಳ ಬಗ್ಗೆ ಹೇಳಿದ್ನಲ್ಲ, ನಾನು ನನ್ನ ಮಗಳ ಬಗ್ಗೆನೇ ತುಂಬಾ ಹೇಳೋ ಅಂಥದ್ದಿದೆ. ಅಂದರೆ ನನಗೆ ಕೆಲವೊಂದು ಚಿಕ್ಕ ವಯಸ್ಸಿನಲ್ಲಿ ನಾನು ಕೆಲವೊಂದು ಏನು ಡ್ಯಾನ್ಸ್ ಕಲಿಬೇಕು ಅಂತಿದ್ದೆ, ಮಾಡೋಕ್ಕಾಗಲಿಲ್ಲ, ನೋಡೋಕ್ಕಾಗಲಿಲ್ಲ. ಯಾವುದೋ ಒಂದು ಅವಳಿಗೆ ಗೊತ್ತಿಲ್ಲದೆ ಆಟೋಮೆಟಿಕ್ಕಾಗಿ ಅವಳು ಮಾಡ್ತಾ ಇದ್ದಾಳೆ. ಕೆಲವು ಇವಾಗ ಅವಳೇನಾದರೂ ಕ್ಲೀನಾಗಿ ಎತ್ತಿಟ್ರೆ, ಒರೆಸಿಟ್ರೆ, ಲೋಟ ತೊಳೆದಿಟ್ರೆ ಪ್ರತಿಯೊಂದು ಅಮ್ಮನ ಥರ ನೀಟ್ ಮಾಡ್ತಾಳೆ, ನನ್ನ ನೋಡ್ಕೊಂಡು ಕಲಿತಾಳೆ. ಸ್ತೋತ್ರ ಓದ್ತಿದ್ರೆ ಅವಳು ಕೂತ್ಕೊಂಡು ಓದ್ತಾಳೆ, ಸೂರ್ಯ ನಮಸ್ಕಾರ ಮಾಡ್ತಾಳೆ. ಅಂದರೆ ನನಗೆ ಗೊತ್ತಿರೋ ಹಾಗೆ ಈ ಹೆಣ್ಮಕ್ಳು ತುಂಬ ಬೇಗ ಕನೆಕ್ಟ್ ಆಗಿದ್ದಾರೆ ಅಂತ ನನಗನ್ಸುತ್ತೆ. ಸೊ ಅವಳು ಪ್ರಪಂಚನೇ ನಾನು ಒಂಥರ ಸರ್, ಅವಳೇ ಪ್ರಪಂಚ ನನಗೆ, ಅವಳು ಬಿಟ್ಟು ಬೇರೇನಿಲ್ಲ. ಎಲ್ಲಿ ನಾನು ಶೂಟಿಂಗ್ ಹೋಗಲಿ, ಏನು ಮಾಡ್ತಿದ್ದಾಳೆ, ಊಟ ಮಾಡಿದ್ಲಾ, ನಿದ್ದೆ ಮಾಡಿದ್ಲಾ, ಏನು ಬೇಕು ಏನು ಬೇಡ, ಅವಳು ಬಂದಿದ ತಕ್ಷಣ ನಾನು ಫಸ್ಟು ಅವಳು ಊಟಕ್ಕೆ ರೆಡಿ ಮಾಡ್ತಾನೆ. ಸೊ ಅಂದರೆ ಹೆಣ್ಮಗು ಅಂತ ಇದೆಯಲ್ಲ, ಆ ತಾಯಿ, ನನ್ನ ತಾಯಿ ಪ್ರೀತಿ ಅಥವಾ ನನ್ನ ಅಜ್ಜಿ ಪ್ರೀತಿ, ನಾನು ಏನು ಇದೆ ಅದನ್ನು ನನ್ನ ಮಗುಲಿ ನಾನು ಕಂಡ್ಕೊಳ್ತಾ ಇದ್ದೀನಿ. ನನ್ನ ತಾಯಿ ಇದ್ದಾರೆ, ನನ್ನ ತಾಯಿ ನನ್ನನ್ನು ಎಷ್ಟು ಜನ ಯಾರು ಏನೇ ದೋಷಣೆ ಮಾಡಿದ್ರು, ಈ ಇಂಡಸ್ಟ್ರಿ ಬೇಡ ಆ ಥರ ಈ ಥರ ಅಂದ್ರೂ ನನ್ನನ್ನು ತುಂಬ ಫ್ರೀಯಾಗಿ ಬಿಟ್ಟರು ಬೆಳೆಯೋದಕ್ಕೆ. ನಾನು ಒಂದು ಹಂತಕ್ಕೆ ಹೆಸರು ತಂದಮೇಲೆ ತುಂಬ ಖುಷಿಪಟ್ಟರು, ನಿನ್ನ ಮಗಳು ಹೀಗಿದ್ದಾಳ, ಹೀಗೆ ಈ ರೀತಿ ಒಳ್ಳೆ ಹೆಸರು ತೊಗೊಂಡಿದ್ದಾಳ ಅಂತ. ಅಂದರೆ ನಾವು ಕೇಳ್ದೇ ಕೊಡೋ ಅಂಥ ಗಿಫ್ಟ್ ಇದೆಯಲ್ಲ, ದುಡ್ಡಲ್ಲ, ಮನೆ ಅಲ್ಲ, ಒಡವೆ ಅಲ್ಲ, ನಮ್ಮ ಹೆಸರು. ಅವರು ನಮ್ಗೇನು ಕೊಟ್ಟಿದ್ದಾರೆ ಆ ಸಂಸ್ಕಾರ ಕೊಟ್ಟಾಗ ಪ್ರತಿಯೊಬ್ಬರಿಗೂ ತುಂಬ ಖುಷಿ ಆಗತ್ತೆ. ಸೊ ಈಗ ನನ್ನ ತಾಯಿ ಏನು ಹಾಕಿದ್ದಾಳೆ ಅಥವಾ ಏನು ಕಲಿಸಿದಾಳೆ ಅದನ್ನು ನನ್ನ ಮಗಳನ್ನ ಕಲಿಸ್ತೇನೆ ಪ್ರತಿಯೊಂದು. ಅವಳು ಇವಾಗ ನನಗೆ ತಾಯಿ ಆಗ್ತಾಳೆ, ಟೀಚರ್ ಆಗ್ತಾಳೆ, ನನ್ನ ಅತ್ತೆನೂ ಆಗ್ತಾಳೆ, ಅಜ್ಜಿನೂ ಆಗ್ತಾಳೆ. ಪ್ರತಿಯೊಂದು ಅವಳನ್ನು ನಾನು ನೋಡ್ತೀನಿ. ಸೊ ನಾನು ಹೇಳಿದ್ನಲ್ಲ ಸರ್, ಗಂಡು ಮಗು ಹುಟ್ಟಿದ್ರೆ ಹೆಣ್ಮಗು ಮಾಡ್ಕೊಳ್ತಿದ್ದೆ, ಇವಳೇ ಫಸ್ಟ್ ಹುಟ್ಟಿದ್ರಿಂದ ನನ್ಗೆ ಯಾವ ಮಕ್ಕಳು ಬೇಡ ಅನ್ನೋ ಅಂತ ಡಿಸೈಡಿಗೆ ಬಂದಿದ್ದೀನಿ. ಅಂದರೆ ಅವಳೊಬ್ಬಳೇ ನನ್ನ ಪ್ರಪಂಚ ಅಷ್ಟೆ. ಇದಕ್ಕಿನ್ನ Tarini ಎಷ್ಟು ಮಾಡಿದೆ ಅಂದರೆ ಆ ಪ್ರೀತಿ ಈ ತಾರಿಣಿನೂ ಆಗಿದೆ, Tarini ಮುಖಾಂತರ ಈ ಪ್ರೀತಿ ನನ್ನಲ್ಲಿ ಕಂಡ್ಕೊಂಡಿದ್ದೀನಿ ಅಂತ ಅಂತೀನಿ.
ಓಕೆ, ಮಮತಾ ಅವರು, ಇವಾಗ ಒಂದು ಮೇಜರ್ ಪ್ರಶ್ನೆ ಕೇಳಬೇಕು ಅಂತಂದ್ರೆ, ಇಂಡಸ್ಟ್ರಿನಲ್ಲಿ ನೀವು ಸಾಕಷ್ಟು ನೋಡಿದಿರಿ, ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯ ಮಾಡಿದಿರಿ. Tarini ಅನ್ನೋ ಒಂದು ಸಿನಿಮಾ 29ಕ್ಕೆ ರಿಲೀಸ್ ಆಗ್ತಾ ಇದೆ ಅಂತ ಗೊತ್ತಾದಾಗ ನಿಮ್ಮ ಮನಸ್ಸಿನಲ್ಲಿ ಓಡ್ತಾ ಇದ್ದಂತ, ನನ್ನ ಮನಸ್ಸಿನಲ್ಲಿ ಇದ್ದಂತ ತಳಮಳ ಏನಪ್ಪಾ ಅಂತಂದ್ರೆ, ದೊಡ್ಡ ಸಿನಿಮಾ ಕೂಡ ಬರ್ತಾ ಇದೆ, ಆ ಒಂದು ಸಿನಿಮಾಗೆ ಫೈಟ್ ಮಾಡಿ ಅಥವಾ ಜನಕ್ಕೆ ರೀಚ್ ಆಗುತ್ತೆ ಅನ್ನೋ ಅದ್ರ ಬಗ್ಗೆ ಹೇಳೋದಾದ್ರೆ ನೇರವಾಗಿ ಕೇಳ್ಬೇಕಿದೆ ಆಕ್ಚುಲಿ.
ಅಲ್ಲ ಸರ್, ನಾವೇನು WWF ಆಡ್ತಾ ಇದೀವಿ ಅವ್ರ ಜೊತೆ ಕುಸ್ತಿ ಮಾಡಿ ಫೈಟಿಂಗ್ ಮಾಡಕ್ಕೆ?
ಈಗ ಏನು ಅಂತಂದ್ರೆ,
It is a healthy competition ಆಯ್ತಾ. Yuva ಸಿನಿಮಾ ಬರ್ತಾ ಇದೆ ಅಂಡ್ ಗುರುಗೂ ಕೂಡ ಇದು ಮೊದಲನೇ ಸಿನಿಮಾ, ಅವ್ರಿಗೂ ಕೂಡ ಒಂದು ಲೈಫ್ ಸಿಗ್ಬೇಕು. ಸೊ Tarini ಕೂಡ ಒಂದು ಲೈಫ್ ಸಿಗ್ಬೇಕು. ಅಲ್ಲಿ ಶಿವ ಒಬ್ಬನೇ, Yuva ಒಬ್ಬನೇ, ಇಲ್ಲಿ Tarini ಪಾರ್ವತಿ ಒಬ್ಬನೇ. ಇದು ಶಿವ ಪಾರ್ವತಿಯರ ನಡುವೆ ಏನಿಲ್ಲ.
ಸೊ ಶಿವ ಪಾರ್ವತಿಯರ ನಡುವೆ
ಸೊ ಶಿವನ ಹತ್ರ ಹೋದವರು ಪಾರ್ವತಿಯ ಹತ್ರನೂ ಒಂದ್ಸಲ ಬಂದು ಸಿನಿಮಾ ನೋಡಿ.
ವರ ಕೇಳಲೇಬೇಕು. ಹ್ಮ್
ನಾನು ಹಾರ್ಟ್ಲಿ ವಿಶ್ ಮಾಡ್ತೀನಿ ಆ ಸಿನಿಮಾಗೆ, ಅವ್ರಿಗೂ ಸಕ್ಸಸ್ ಸಿಗ್ಬೇಕು. ಯಾಕಂದ್ರೆ ಅದು ದೊಡ್ಡ ಪ್ರೊಡಕ್ಷನ್ನು, ದೊಡ್ಡ ಡೈರೆಕ್ಟರು, ಸೊ ದೊಡ್ಡ ಮನೆಯ ಮೊಮ್ಮಗ, ದೊಡ್ಡ ದೊಡ್ಡವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮಗೂ ಖುಷಿ, ರಾಘಣ್ಣನ ಮಕ್ಕಳಲ್ಲಿ ಯಾರು ಒಬ್ರು ಸಕ್ಸಸ್ ತಗೊಂಡ್ರೆ ಅವರಲ್ಲಿ ಪುನೀತ್ ಅವ್ರನ್ನ ಕಾಣ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಪುನೀತ್ ಮಗ ಹೀರೋ ಆದ್ರೆ ಇಲ್ಲಿ ಪುನೀತ್ ಫ್ಯಾನ್ ಹುಟ್ಟಿ ಬಂದಿದ್ದಾನೆ Tarini ಮೂಲಕ. ಸೊ ನನ್ಗೆ ಆ ಥರ ಏನೂ ಇಲ್ಲ ಸರ್, ಒಂದು ಹೆಲ್ದಿ ಕಾಂಪಿಟೇಷನ್ ಇದ್ರೇನೆ ಚೆನ್ನಾಗಿರೋದು.
ಎಕ್ಸಾಕ್ಟ್ಲಿ.
ಸುಮ್ಮನೆ ಯಾವುದೋ ಡೇಟ್ ಫ್ರೀ ಇದೆ, ಯಾವುದೋ ಸಿನಿಮಾ ಇಲ್ಲ ನುಗ್ಗು ಬಿಡೋಣ, ಆ ಥರದ್ದಿಲ್ಲ.
ನಮ್ಗೆ ಇರುವಂಥ ಆಡಿಯನ್ಸ್ ಬೇರೆ, ಅವ್ರಿಗಿರುವಂಥ ಆಡಿಯನ್ಸ್ ಬೇರೆ. ಹೆಲ್ದಿಯಾಗಿ ತಗೊಳ್ಳಿ, ಯುವಾನೂ ನೋಡಿ, ನಮ್ಮ ಸಿನಿಮಾನೂ ನೋಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ ಅನ್ನೋದೊಂದೇ. ನಾನು ನೋಡ್ತೀನಿ Yuva, ಅವರು ನಮ್ಮ ಸಿನಿಮಾ ನೋಡಿಲಿ ಅಷ್ಟೇ ಸರ್.
ಅವರೇ ನೋಡಿ ಇಷ್ಟು ಮಟ್ಟಕ್ಕೆ ತಂದಿದ್ದಾರೆ ಅಂದಮೇಲೆ ಖಂಡಿತ ಅದನ್ನ ನೋಡಿದ್ಮೇಲೆ ಪಕ್ಕದ ಮನೇಲಿ ಏನಿದೆ ಅಂತ ಕಿಟಕಿಲಾದ್ರೂ ಇಣುಕಿ ನೋಡೇ ನೋಡ್ತಾರೆ ಸರ್ ಒಂದ್ಸರಿನಾದರೂ. ಸೊ ನೋಡೋಕೆ ಬರ್ತಾರೆ ಅನ್ನೋದು ನನ್ನ ಅನಿಸಿಕೆ.
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರೊಡಕ್ಷನ್ ಬಂದು ನಿಮ್ಮ ಯಜಮಾನ್ರು ಹಸ್ಬೆಂಡ್ ಅಲ್ವಾ? ಸೊ ಇಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನೀವು ನಟಿಸಿರ್ತೀರಿ. ಸೊ ಇಲ್ಲಿ ಒಂದು ಮನೆಯ ಚಿತ್ರ ಬರ್ತಾ ಇದೆ ಅಂದಾಗ ನಿಮ್ಮ ಹಸ್ಬೆಂಡ್ ಸುರೇಶ್ ಅವ್ರು ಹೇಳಿದ ಪ್ರಕಾರ ಏನು ಅಂತಂದ್ರೆ, ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬಂತು, ಒಂದೊಂದು ವಾರಕ್ಕೆ 10ರಿಂದ 12 ಸಿನಿಮಾಗಳು ಬರ್ತಾ ಇರ್ಬೇಕಾದ್ರೆ ನನಗೆ ಎಲ್ಲಿ ಪರ್ಸ್ನಲಿ ಹೇಳ್ಬೇಕು ಅಂತಂದ್ರೆ Tarini ಎಲ್ಲಿ ಇದೇ ತರ ಹೊರಟೋಗುತ್ತೆ. ಯಾಕಂದ್ರೆ ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾಗಳು ಬರ್ತವೆ. ನಾವು ಪರಭಾಷೆನಲ್ಲಿ ಮಲಯಾಳಮಲ್ಲಿ ಅಯ್ಯೋ ಎಂಥ ಚಿತ್ರ ಬಂತಪ್ಪ ಅಂತ ನೋಡುವಂಥದ್ದು ಆಗ್ಬಿಟ್ಟಿದೆ. OTT ಬಂದ್ಮೇಲೆ ಎಲ್ಲಾ ಲ್ಯಾಂಗ್ವೇಜ್ ಸಿನಿಮಾನು ನೋಡ್ತಾ ಇದೀವಿ.
ಹೌದು,
Tarini ಆ ರೀತಿ ಏನಾದ್ರು ಮರೆಮಾಚ ಆಗ್ಬಿಟ್ರೆ ಅನ್ನೋದೊಂದಷ್ಟೇ ಬಿಟ್ರೆ ಬೇರೆ ಏನು ಕಾರಣ ಇಲ್ಲ.
ಫ್ಯೂಚರ್ ಬಗ್ಗೆ ಗೊತ್ತಿಲ್ಲ ಸರ್, ಬಟ್ ನಾನು ಹೇಳೋದು ಏನು ಅಂದ್ರೆ, ನಾನು Tarini ಸುಮಾರು ಸಲ ನೋಡಿದೀನಿ. ಯಾಕಂದ್ರೆ ಒಂದ್ ಸಿನಿಮಾ ನೋಡಿದ ತಕ್ಷಣ ಇನ್ನೊಂದ್ಸಲ ಅಯ್ಯೋ ನಾನು ನೋಡಿದೀನಲ್ಲ ಬಿಡು, ಅದು ಬಂದೇ ಇಲ್ಲ ನನಗೆ. ನಾವೆಲ್ಲ ಒಂದ್ಸಲ ಸಿನಿಮಾ ನೋಡಿದ್ವಿ, ಆಮೇಲೆ ಫ್ಯಾಮಿಲಿಯವ್ರಿಗೆ ಒಂದ್ಸಲ ಸಿನಿಮಾ ತೋರಿಸಿದ್ವಿ, ನೋಡೋಣ ಅವ್ರು ಯಾವ ರೀತಿ ರಿಯಾಕ್ಟ್ ಆಗ್ತಾರೆ. ಯಾಕಂದ್ರೆ ನಾವಂದ್ರು ನಾವು ಸಿನಿಮಾ ಮಾಡಿದವರು, ನಮ್ಗೆ ಹೆತ್ತವ್ರಿಗೆ ಹೆಗ್ಣ ಮುದ್ದು ಅಂತ ನಮ್ಮ ಸಿನಿಮಾ ನಮ್ಗೆ ಇಷ್ಟ ಆಗುತ್ತೆ.
ಹೌದೌದೌದು.
ಹೊರಗಿನವ್ರು ಯಾರಾದ್ರು ಸಿನಿಮಾ ನೋಡಿದಾಗ ಹೇಗಿರುತ್ತೆ ಅಂತ ನನ್ನ ಫ್ಯಾಮಿಲಿಯವ್ರಿಗೆ, ಮತ್ತೆ ನಾವು ಒಂದ್ಸಲ ಚಿಕ್ಕ ಪ್ರೀಮಿಯರ್ ಹಾಕೊಂಡಾಗೆ ಸಿನಿಮಾ ನೋಡಿದಾಗ ಅವ್ರು ಕೊಟ್ಟಂಥ ಫೀಡ್ಬ್ಯಾಕ್ಸು, ನಮ್ಮ ಅಣ್ಣ ಅಂತೂ ಕಣ್ಣಲ್ಲಿ ನೀರು ಹಾಕೊಂಡು ಕ್ಲೈಮ್ಯಾಕ್ಸಲ್ಲಿ ಎದ್ದೇ ಹೋಗ್ಬಿಟ್ಟ. ಅವ್ನು ರಿವ್ಯೂ ಕೊಡ್ಲೇ ಇಲ್ಲ. ಆ ರೇಂಜ್ಗೆ ನನಗೆ ಒಂಥರ ಅವನು ಹೇಳಿದ್ದು ನನಗೂ ಒಂದು ಹೆಣ್ಮಗು ಆಗ್ಬೇಕಿತ್ತು ಅಂತ ಅನ್ಸ್ತಾ ಇದೆ ಅಂತ. ಅಂದ್ರೆ ಈ ಒಂದು ಹಾರ್ಟ್ಗೆ ಟಚ್ ಆಗೋ ಸಿನಿಮಾ ಕೊಡೋದಿದೆಯಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಬ್ಯಾಂಗ್ಳೂರ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ನಮ್ಮ ಸಿನಿಮಾ ಸ್ಕ್ರೀನಿಂಗ್ ಆದಾಗ ನಂಗೆ ಈಗಲೂ ನೆನಪಿದೆ, ನಾನು ರಿಟರ್ನ್ ಮನೆಗೆ ಬರ್ಲಿಕ್ಕೆ ಕಾರ್ ಹತ್ತುವಾಗ ಒಂದು ಅಂಕಲ್, ಅವ್ರಿಗೆ ಒಂದು ಅರೌಂಡ್ 65 to 70 age ಆಗಿರ್ಬೋದು, ಅವ್ರು ಓಡ್ ಬಂದು ನನ್ ಸ್ಕೂಲ್ ಟೈಮ್ ಕಾಲೇಜ್ ಟೈಮ್ ನೆನಪಾಗೋಯ್ತಮ್ಮ ನನಗೆ, ನಾವು 1 ರೂಪಾಯಿ ಕೊಟ್ಟು ಥಿಯೇಟ್ರಿಗೆ ಹೋಗ್ತಾ ಇದ್ದೆ ಆ ಸಿನಿಮಾ ನೋಡ್ಲಿಕ್ಕೆ, ಈಗ ಯಾವ ಸಿನಿಮಾನು ಥಿಯೇಟ್ರಲ್ಲಿ ನೋಡ್ಬೇಕು ಅನ್ಸ್ಲಿಲ್ಲ, ಆದ್ರೆ ಈ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ರಮ್ಮ, ತುಂಬಾ ಚೆನ್ನಾಗಿದೆ ಸಿನಿಮಾ, ಒಳ್ಳೇದಾಗ್ಲಿ ಅಂತ ವಿಶ್ ಮಾಡಿದ್ರಲ್ಲ. ಆ ಥರ ಅಂದ್ರೆ ಎಲ್ಲ ಸಿನಿಮಾ ಎಲ್ರಿಗೂ ಇಷ್ಟ ಆಗ್ಬೇಕು ಅಂತ ಏನಿಲ್ಲ, ಬಟ್ ಇದಕ್ಕೆ ಈ ತರ ಹಾರ್ಟ್ ಟಚಿಂಗ್ ಸಿನಿಮಾ ನೋಡ್ಲಿಕ್ಕೆ ಅಂತಾನೆ ಒಂದಷ್ಟು ಆಡಿಯನ್ಸ್ ಇದ್ದಾರೆ. ಅವ್ರು ಬಂದು ನಮ್ಮನ್ನ ಸಪೋರ್ಟ್ ಮಾಡಿದ್ರು ಸಾಕು ಸರ್ ಸಿನಿಮಾ.
ಅಲ್ಲ, ಇಂಥ ಸಿನಿಮಾಗಳಿಗೆ ಪ್ರತ್ಯೇಕ ವರ್ಗ ಅಂತಿರಲ್ಲ, ಪ್ರತಿಯೊಬ್ರು ನೋಡ್ಲೇಬೇಕಾಗ್ತದ್ದು. ಯಾಕಂದ್ರೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇರುವಂತಹ ಸಿನಿಮಾ ಇದು.
ಹೌದು.
ಸೊ ಇದು ಇಷ್ಟು ಇಂಪ್ಯಾಕ್ಟ್ ಕೊಡುತ್ತೆ ಅಂತ ಸಮಾಜಕ್ಕೆ ನೀವು ಹೇಳೋದಾದ್ರೆ?
ಸರ್, ಇಂಪ್ಯಾಕ್ಟ್ ಏನ್ ಗೊತ್ತಾ, ನಾವು ಮಾಡಿರೋದೇ ಹೆಣ್ಣು ಭ್ರೂಣ ಹತ್ಯೆ ಮೇಲೆ. ನಾವು ಈಗ ಸರ್ಕಾರ ಎಷ್ಟೋ ಬಾರಿ ಹೇಳಿದ್ರು ತಡೀರಿ ತಡೀರಿ, ಮಾಡಬಾರ್ದು ಮಾಡಬಾರ್ದು ಅಂತ. ಆದ್ರೆ ಸರ್ಕಾರದಲ್ಲಿ ಇದ್ಕೊಂಡೇ ಗೊತ್ತಿಲ್ದಿರನೇ ಎಲ್ಲೋ ಒಂದ್ ಕಡೆ ಈ ತರದ ಕೆಲ್ಸಗಳೆಲ್ಲ ಆಗ್ತಾ ಇತ್ತು. ಅದನ್ನ ನಮ್ ಸಿನಿಮಾ ಆದ್ಮೇಲೆ ಸಹ ಅದೇ ಇದು ಮುಗಿಯದ ಕತೆ.
ಇನ್ನೂ ಇದೆ ಅನ್ನಿಸ್ತಾ ಇದೆ.
ಇದು ಎಲ್ಲಿವರೆಗೂ ಅಂತಂದ್ರೆ ವಂಶೋದ್ಧಾರಕ ಅನ್ನೋಂಥ ಒಂದು ಪದ ಎಲ್ಲಿವರೆಗೂ ಬಳಕೆ ಮಾಡ್ತಿರ್ತಾರೋ ಅಲ್ಲಿವರೆಗೂ ಇಂಥ ಕತೆಗಳು ಆಗ್ತಾನೆ ಇರುತ್ತೆ. ಈ ತರದ್ರಲ್ಲಿ ಶೋಷಣೆ ಆದಂತ ಎಷ್ಟೋ ಹೆಣ್ಮಕ್ಳುಗಳಿರ್ತಾರೆ. ಆ ಹೆಣ್ಮಕ್ಳ ಮನಸ್ಥಿತಿ ಏನು, ಅವ್ರು ಎಷ್ಟೆಲ್ಲ ಕಷ್ಟ ಪಟ್ಟಿರ್ತಾರೆ.
ಮುಖ್ಯವಾಗಿ ನೀವು ಹೇಳಿರೋ ಪ್ರಕಾರ ತಾರಿಣಿನ ಹೆಣ್ಮಕ್ಳೇ ನೋಡ್ಬೇಕು ಫಸ್ಟು. ಗಂಡು ಮಕ್ಳಿಗಿನ್ನ ಹೆಣ್ಣು ಮಕ್ಕಳೇ ನೋಡಬೇಕು.
ಆಮೇಲೆ ಏನ್ ಗೊತ್ತಾ ಸರ್, ಹೆಣ್ಣು ಭ್ರೂಣ ಹತ್ಯೆ ಮಾಡ್ತಾ ಇರೋದು ಗಂಡಸರು. ಅವರು ನಮ್ಮನ್ನ ಕರ್ಕೊಂಡೋಗಿ ಸ್ಕ್ಯಾನಿಂಗ್ ಸೆಂಟರ್ ಅಲ್ಲಿ ತೋರಿಸ್ಬಿಟ್ಟು ಗಂಡ ಹೆಂಡ ಅಂತ ತೋರ್ಬಿಟ್ಟು ತೆಗೆಸ್ಬಿಡ್ತಾರೆ. ಅದಲ್ಲ ಸರ್, ಗಂಡ ಏನೇ ಮಾಡ್ಬೋದು, ಆದ್ರೆ ಹೆಂಡತಿಯಾಗಿ, ಒಂದು ತಾಯಿಯಾಗಿ, ಒಂದು ಹೆಣ್ಣಾಗಿ ನಾವು ಅದನ್ನ ಹೇಗೆ ಕಾಪಾಡ್ಕೋಬಹುದು ಅನ್ನೋಂಥ ಕೆಪಾಸಿಟಿ, ಶಕ್ತಿ ನಮ್ಮಲ್ಲೂ ಕೂಡ ಇರುತ್ತೆ. ಆ ತರದ ಅರ್ಥದಲ್ಲಿ ನಾನು ನನ್ಗೆ ಒಂದು ಆ ಸಿಚುಯೇಷನ್ ಬಂದಾಗ ಸಿನಿಮಾನಲ್ಲಿ ನಾನು ಅಲ್ಲಿಂದ ತಪ್ಪಿಸ್ಕೊಂಡು ಬಂದು ನಾನು ಹೇಗೆ ಮಗುಗೆ ಜನನ ಕೊಡ್ತೀನಿ, ನಂತರ ನನ್ ಗಂಡಂಗೆ ಹೆಂಗ್ ಅನ್ಸುತ್ತೆ, ಇಲ್ಲ ಹೆಣ್ಮಗು ನನಗ್ ಬೇಕೇ ಬೇಕು ಅಂತ ನೋಡಕ್ ಬರ್ತಾನೆ. ಆ ಬದಲಾವಣೆಗಳಿದೆ ಗೊತ್ತಾ. ಬೇಡ ಅಂತ ಹೇಳೋದು ಯಾಕೆ, ಬೇಕು ಅಂತ ಹೇಳೋದು ಯಾಕೆ? ಈ ಸಿನಿಮಾನಲ್ಲಿ ನಾವು ಎರಡೂ ತೋರಿಸಿದೀವಿ. ಚಾಯ್ಸಸ್ ಯೋರ್ಸ್ ಅಷ್ಟೇ. ನೀವು ಬದಲಾಗ್ತೀರಾ ಬದಲಾಗಲ್ವಾ ನಿಮಗ್ ಬಿಟ್ಟಿದ್ದು. ಆದ್ರೆ ಅದ್ರ ಹಿಂದೆಗಡೆ ಇರುವಂತಹ ಕಷ್ಟಗಳು, ಹೆಣ್ಮಗು ಕಷ್ಟ ಅಥವಾ ಇದು, ಅದನ್ನ ನಾವು ಸಿನಿಮಾನಲ್ಲಿ ತೋರಿಸಿದೀವಿ. ಸೊ ಹಾಗಾಗಿ ಇದನ್ನ ಹೆಣ್ಮಕ್ಳು ನೋಡ್ಬೇಕು, ಗಂಡ್ಮಕ್ಳು ನೋಡ್ಬೇಕು, ಪ್ರಾಯದವರು ನೋಡ್ಬೇಕು, ಏಜ್ ಆಗಿರೋರು ನೋಡ್ಬೇಕು. ಎಲ್ಲ ಒಟ್ನಲ್ಲಿ ಮುಜುಗರ ಇಲ್ಲದೆ 10 ವರ್ಷದ ಮಕ್ಕಳಿಂದ ಹಿಡಿದು 100 ವರ್ಷದವರೆಗೂ ಎಲ್ಲರೂ ಆರಾಮಾಗಿ ಕೂತ್ ನೋಡಿದ್ರೆ ಅವ್ರೆಲ್ರಿಗೂ ಸಿನಿಮಾ ಕಂಪ್ಲೀಟ್ ಆಗಿದ್ದೇ ಗೊತ್ತಾಗಲ್ಲ ಸರ್. ಮುಗ್ದೋಯ್ತಾ ಇಷ್ಟು ಬೇಗ ಅಂತ ಕಣ್ಣಲ್ಲಿ ನೀರು ತುಂಬ್ಕೊಂಡು ಆಚೆ ಬರ್ತಾರೆ ಸರ್. ಅಂದ್ರೆ ಈಗ ಹೆಣ್ಮಕ್ಳಿರೋರಂತೂ ಮುದ್ದಾಡ್ತಾರೆ ಮನೆಗೆ ಹೋಗ್ಬಿಟ್ಟು, ಪ್ರೌಡ್ ಫೀಲ್ ಆಗ್ತಾರೆ. ಹೆಣ್ಮಕ್ಳು ಇಲ್ದಿರೋರು ಬಹುಶಃ ಪ್ಲಾನಿಂಗ್ ಮಾಡ್ಕೊಳ್ತಾರೆ ಹೆಣ್ಮಗು ಬೇಕು ಅಂತ. ಅಷ್ಟೇ ಆಗುತ್ತೆ ನಮ್ ಸಿನಿಮಾ ನೋಡಿದ್ಮೇಲೆ.